ಪತ್ರಿಕಾಗೋಷ್ಠಿಗೆ ಕರೆದಿದ್ದೀವಿ. ತಮ್ಮೆಲ್ಲರಿಗೆ ಈ ಕ್ಯಾಲೆಂಡರ್ ವರ್ಷಕ್ಕೆ ಒಂದು ಶುಭಾಶಯವನ್ನು ಹೇಳ್ತಾ, ಈ ವರ್ಷ ನಮ್ಮೆಲ್ಲರಿಗೆ ಒಳ್ಳೆಯದಾಗಲಿ, ತಾಯಿ ಶಾರದೆ ಗುರುಗಳ ಆಶೀರ್ವಾದ ನಮ್ಮೆಲ್ಲರಿಗಾಗಲಿ ಅನ್ನೋ ಹಾರೈಕೆಯನ್ನು ವ್ಯಕ್ತಪಡಿಸ್ತೇನೆ. ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು ಭಾಳ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ಮುಕ್ಕಾಲು ವರ್ಷಗಳಿಗೆ ಬಂತು. ದ್ವೇಷ ಅಸೂಯೆಯನ್ನು ಹೊರತುಪಡಿಸಿ ಇಲ್ಲಿ ಬೇರೆ ಏನೂ ನಡೀತಾ ಇಲ್ಲ. ಈ ಎರಡು ಮುಕ್ಕಾಲು ವರ್ಷದಲ್ಲಿ ಜನಪರವಾದಂಥ ಯಾವುದೇ ಕಾರ್ಯಕ್ರಮ ನಡೆಯಲಿಲ್ಲ. ಉದಾಹರಣೆಯಾಗಿ ಶೃಂಗೇರಿನಲ್ಲಿ ನಾನು ಶೃಂಗೇರಿಗೆ ಬರೋಕ್ಕೆ ಶುರುವಾದಲ್ಲಿಂದ, ನನಗದರ ಹಿಂದಿನ ಇತಿಹಾಸ ಗೊತ್ತಿಲ್ಲ, ನಾನು ಶೃಂಗೇರಿಗೆ ಬರೋಕ್ಕೆ ಶುರುವಾದಲ್ಲಿಂದ ತಾಯಿ ದರ್ಶನ ನಾನು ಯಾವತ್ತು ಮಾಡಿದ್ದೀನೋ ಅವತ್ತಿನಿಂದ ಗಾಂಧಿ ಮೈದಾನದ ಪಕ್ಕದಲ್ಲಿ ಹೋಟೆಲ್ಲು, ಅಂಗಡಿ ಇವು ನಡ್ ನಡ್ಕೊಂಡಿತ್ತು. ನೀವು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೆ ಅಲ್ಲಿ ದೇವರ ಫೋಟೋಗಳು, ಟೀ ಹೋಟೆಲ್ಗಳು ಮತ್ತು ಈ ಮಕ್ಕಳ ಆಟದ ಸಾಮಗ್ರಿಗಳು ಈ ಥರದನ್ನು ಮಾರುವ ಸಣ್ಣ ಸಣ್ಣ ಅಂಗಡಿಗಳನ್ನು ನಾವು ದೇಶಾದ್ಯಂತ ನೋಡ್ತೀವಿ. ನೀವು ಯಾವ ಪುಣ್ಯಕ್ಷೇತ್ರಕ್ಕಾರು ಹೋಗಿ, ಅದು ದೇವಸ್ಥಾನಕ್ಕೆ ಬಂದಿರೋ ಭಕ್ತರು, ಮಕ್ಕಳು ಅದನ್ನೊಂದು ಎಂಜಾಯ್ ಮಾಡ್ತಾರೆ. ಆ ಥರದ ಹೋಟೆಲ್ಗಳನ್ನು, ಅಂಗಡಿಯನ್ನು ಇಟ್ಕೊಂಡಿದ್ದಂಥ ಮೂವತ್ತ್ಮೂರು ನಾಲ್ ಮೂವತ್ತೈದು ವರ್ಷಗಳ ಇತಿಹಾಸ ಇರುವಂಥ
ಮೂವತ್ತ್ಮೂರು ಅಲ್ಲ, ಅಂಗಡಿಗಳು ಮೂವತ್ತ್ಮೂರು.
ಮೂವತ್ತ್ಮೂರು ಅಂಗಡಿಗಳು. ನಾನು ಹೇಳಿದ್ನಲ್ಲ, ನಾನು ಬರೋಕ್ಕೆ ಮುಂಚೆಯಿಂದ ಇದ್ದಂಥ ಅಂಗಡಿಗಳು ಒಟ್ಟು ಮೂವತ್ತ್ಮೂರು ಸಂಖ್ಯೆ. ಅವನ್ನ ದ್ವೇಷಕ್ಕಾಗೇನೆ ಕಿತ್ತರು, ಅನಾಗರಿಕವಾಗಿ ಅಮಾನವೀಯವಾಗಿ ಕಿತ್ತಾಕಿದ್ರು. ಹೈಕೋರ್ಟ್ನಲ್ಲಿ ಕೇಸಿತ್ತು. ಹೈಕೋರ್ಟ್ನಲ್ಲಿ ಕೇಸಿದ್ದಾಗ ಹೈಕೋರ್ಟ್ ಹೇಳುತ್ತೆ, ಇದನ್ನು ನೀವು ಲೋಯರ್ ಕೋರ್ಟಲ್ಲಿ ಮುಗಿಸಿಕೊಂಡು ಬನ್ನಿ. ಲೋಯರ್ ಕೋರ್ಟಿಗೆ ಬರುತ್ತೆ. ಲೋಯರ್ ಕೋರ್ಟಲ್ಲಿ ಡೇಟ್ ಕೊಟ್ಟಿದ್ದರು, ಜಡ್ಜ್ ಟ್ರಾನ್ಸ್ಫರ್ ಆಗಿತ್ತು.
ರಿಟೈರ್ಡ್.
ಅವರಿಗೆ ಜಡ್ಜ್ ರಿಟೈರ್ಡ್ ಆದ ಕಾರಣಕ್ಕಾಗಿ ಹೊಸ ಜಡ್ಜ್ ಅಲ್ಲಿಗೆ ಬಂದು ಜಡ್ಜ್ಮೆಂಟ್ ಕೊಡಬೇಕಾದಂಥ ಕಾಲ. ಆ ಗ್ಯಾಪ್ನಲ್ಲಿ ಅಧಿಕಾರಿಗಳು ಅಧಿಕಾರವನ್ನು ದುರುಪಯೋಗಪಡಿಸಿ ಶಾಸಕರ ಹುಕುಂನಿಂದಾಗಿ ಇವರೆಲ್ಲರೂ ಸಂಘ ಪರಿವಾರದ ಬಿ ಜೆ ಪಿಯ ಕಾರ್ಯಕರ್ತರಿದ್ದಾರೆ ಅನ್ನುವ ಕಾರಣವನ್ನು ಮುಂದಿಟ್ಟು ಇವರ ಅಂಗಡಿಗಳನ್ನು ಕಿತ್ತಾಕಿದರು. ಅವರ ಜೀವನಕ್ಕೂ ಕಷ್ಟ ಆಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಅವರಿಗೆ ಕಂದಾಯ ಇದೆ, ಕಸ ವಿಲೇವಾರಿ ಬಿಲ್ ಇದೆ, ಕರೆಂಟ್ ಇದೆ, ಕೋರ್ಟಲ್ಲಿ ಕೇಸಿರುವಂಥ ಸಂದರ್ಭದಲ್ಲಿ ಕಿತ್ತಿದ್ದೀರಿ, ಕಾರಣ ಕೊಡಿ, ಇದು ಯಾವ ಆಧಾರದ ಮೇಲೆ ಅಂಥೇಳಿ ಆರ್ ಟಿ ಐಯಲ್ಲಿ ಹಾಕಿ ಕೇಳಿದ್ರು ತಹಶೀಲ್ದಾರ್ ಕಚೇರಿಯಿಂದ ಉತ್ತರ ಇಲ್ಲ. ಮತ್ತು ಕೋರ್ಟಿನ ಯಾವ ಆದೇಶದ ಕಾಪಿ ಅದು, ಹೈಕೋರ್ಟದ ಕಾಪಿ ಕೊಡಿ ಅಂದರೆ ಅದಕ್ಕೂ ಉತ್ತರ ಕೊಟ್ಟಿಲ್ಲ. ಇದು ದ್ವೇಷಕ್ಕಾಗಿ ಕಿತ್ತಿರೋದು. ನಾನು ಈಗ ಪಿಣರಾಯಿ ವಿಜಯನ್ನಿಗೆ ಮತ್ತು ಕೆ ಸಿ ವೇಣುಗೋಪಾಲಿಗೆ ದಯಮಾಡಿ ನೀವು ಒಂದು ಧರ್ಮದ ಪರವಾಗಿ ಹೋಗಬೇಡಿ, ಒಂದು ಜಾತಿಯ ಪರ ಹೋಗಬೇಡಿ, ಸತ್ಯದ ಪರವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಶೃಂಗೇರಿಯ ಈ ಮೂವತ್ತ್ಮೂರು ಕುಟುಂಬಗಳಿಗೆ ರಿಹ್ಯಾಬಿಟೇಷನ್ನಲ್ಲಿ ಪರಿಹಾರ ಕೊಟ್ಟು, ಅವರಿಗೆ ಕಟ್ಟಡವನ್ನು ಕೊಟ್ಟು, ಅವರಿಗೆ ಬೆಂಗಳೂರು ಕೋಗಿಲುನಲ್ಲಿ ಏನು ಮಾಡ್ತಾ ಇದ್ದೀರಿ ಅದೇ ರೀತಿ ಇವರಿಗೆ ಮಾಡಿಕೊಡಬೇಕು ಅಂಥೇಳಿ ನೀವು ಹೇಳಬೇಕು ಅಂಥೇಳಿ ನಾನು ಪಿಣರಾಯಿ ವಿಜಯನ್ನಿಗೆ ಮತ್ತು ಕೆ ಸಿ ವೇಣುಗೋಪಾಲಿಗೆ ಕೇಳ್ಕೊಂತೇನೆ. ಯಾಕಂದರೆ ಇವರು ಕೇರಳದವ್ರು ಹೇಳಿದ್ರೆ ಮಾತ್ರ ಮಾಡೋದು. ಇವರು ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗಿ ವಯನಾಡಲ್ಲಿ ಸತ್ತೋರಿಗೆ ಇವರು ದುಡ್ಡು ಕೊಡ್ತಾರೆ, ವಯನಾಡಿನಲ್ಲಿ ಪ್ರವಾಹ ಪರಿಸ್ಥಿತಿ ಬಂದರೆ ಇವ್ರು ದುಡ್ಡು ಕೊಡ್ತಾರೆ, ಕರ್ನಾಟಕದಲ್ಲಿ ಪ್ರವಾಹ ಬಂದರೂ ದುಡ್ಡು ಕೊಡಲ್ಲ. ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿವೃಷ್ಟಿಯೂ ಘೋಷಣೆ ಆಗಲ್ಲ. ರೋಡ್ ಯಾಕೆ ಹಾಳಾಗಿದೆ ಅಂತ ಕೇಳಿದ್ರೆ ಹೇಳ್ತಾರೆ ತುಂಬ ಮಳೆ ಬಂದಿದೆ ಅಂತ. ಇನ್ಶೂರೆನ್ಸ್ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ ಹೇಳ್ತಾರೆ ಅತಿವೃಷ್ಟಿ ಘೋಷಣೆ ಆಗಿಲ್ಲ ಅಂತ. ತುಂಬ ಮಳೆ ಬಂದ ಮೇಲೆ ಅತಿವೃಷ್ಟಿ ಘೋಷಣೆ ಆಗ್ಬೇಕಲ್ಲ. ನೋಡಿ, ಇಲ್ಲಿರುವಂಥ ಅಷ್ಟೂ ಕುಟುಂಬಗಳಿಗೆ ಪರಿಹಾರವನ್ನು ಇವರು ಘೋಷಣೆ ಮಾಡಬೇಕು. ಮತ್ತು ಈ ದೇಶದ ಪ್ರಜೆಯಾಗಿ ಕೋಗಿಲಿನಲ್ಲಿ ಏನಾದರೂ ಒಂದು ಲೀಗಲ್ ನೋಟಿಸ್ಗಳನ್ನು ಕೊಟ್ಟು ಕಾನೂನಿನ ರೀತಿಯಲ್ಲಿ ಪೂರ್ಣ ಪ್ರಮಾಣದ ಇದನ್ನು ಡಿಮಾಲಿಷ್ ಮಾಡಿದ್ದಾರೆ. ಕಾನೂನು ರೀತಿ ಎಲ್ಲವೂ ಪ್ರೋಸೆಸ್ ಆಗಿದೆ.
ಇದಕ್ಕೆ ಪಾಕಿಸ್ತಾನದ ಸರ್ಕಾರ ಪ್ರತಿಕ್ರಿಯೆ ಕೊಡ್ತದೆ. ಅಂದರೆ ಇದರ ಅರ್ಥ ಏನು? ಏನು ನಡೀತಾ ಇದೆ ಈ ದೇಶದಲ್ಲಿ? ಕರ್ನಾಟಕದಲ್ಲಿ ಸರ್ಕಾರ ಜೀವಂತವಾಗಿದೆಯಾ? ಪಾಕಿಸ್ತಾನದವ್ರು ಇದ್ರ ಬಗ್ಗೆ ಮಾತಾಡ್ತಾರೆ, ಕೇರಳದ ಕಮ್ಯುನಿಸ್ಟ್ನವ್ರು ಮಾತಾಡ್ತಾರೆ, ಕೇರಳ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಇಲ್ಲಿಗೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೆ ಸಿ ವೇಣುಗೋಪಾಲ್ ಕರ್ನಾಟಕಕ್ಕೆ ಮುಖ್ಯ ಸೂಪರ್ ಸಿ ಎಂ. ನಮ್ಮ ಒತ್ತಡ ಒತ್ತಾಯ ಇರೋದು ಭಾಳ ಪ್ರಮುಖವಾಗಿ ಇಲ್ಲಿರುವಂಥ ಈ ಮೂವತ್ತ್ಮೂರು ಕುಟುಂಬಗಳಿಗೆ ಪರಿಹಾರವನ್ನು ಕೊಡಬೇಕು. ಅವರಿಗೆ ನಿಮಗೂ ಎಲ್ಲ ಗೊತ್ತು, ಇಂದಿರಾ ಗಾಂಧಿ, ರಾಷ್ಟ್ರಪತಿಗಳು ಎಲ್ಲರೂ ಹೆಲಿಕಾಪ್ಟರ್ ತಂದು ಇಳಿದಿರೋದು ಅಲ್ಲೇ ಗಾಂಧಿ ಮೈದಾನದಲ್ಲಿ. ಆ ಗಾಂಧಿ ಮೈದಾನವನ್ನು ಏಕಾಏಕಿ ರಾಜಕೀಯಕರಣಗೊಳಿಸಿ ಆ ಗಾಂಧಿ ಮೈದಾನದಲ್ಲಿ ಈ ಮೂವತ್ತ್ಮೂರು ಜನರನ್ನು ನಿರ್ಗತಿಕರನ್ನು ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಶೃಂಗೇರಿ ಪಟ್ಟಣ ಪಂಚಾಯಿತಿಯನ್ನು ನಿರ್ಗತಿಕವಾಗಿ ಮಾಡಿದ್ದಾರೆ. ಶೃಂಗೇರಿ ಪಟ್ಟಣ ಪಂಚಾಯಿತಿಗೆ ವರ್ಷಕ್ಕೆ ಪಾರ್ಕಿಂಗಿನಿಂದಾಗಿ ತೊಂಬತ್ತು ತೊಂಬತ್ತೈದು ಲಕ್ಷ ರೂಪಾಯಿಗಳು ವರ್ಷ ಬರ್ತಿತ್ತು. ಮತ್ತು ಆ ಗಾಂಧಿ ಮೈದಾನವನ್ನು ಸ್ವಚ್ಛವಾಗಿ ಇಟ್ಟಿದ್ದರು ಯಾರು ಪಾರ್ಕಿಂಗ್ ತಗೊಂಡಾರೋ ಅವರು. ಏಕಾಏಕಿ ಪಾರ್ಕಿಂಗ್ ನಿಲ್ಲಿಸಿದರು. ಪಟ್ಟಣ ಪಂಚಾಯಿತಿಯ ಒಂದು ಕೋಟಿ ಆದಾಯ ಹೋಯಿತು. ಸರ್ಕಾರವು ಆದಾಯ ಕೊ ಬೇರೆ ಏನೂ ಹಣದ ಮೂಲ ಕೊಡಲಿಲ್ಲ. ನಾನು ಶಾಸಕನಾಗಿದ್ದಾಗ ನಮ್ಮ ಪಟ್ಟಣ ಪಂಚಾಯಿತಿ ಅಧಿಕಾರ ಇದ್ದಾಗ ಶೃಂಗೇರಿಯ ಒಳಗಡೆ ಎಲ್ಲ ಕಾಂಕ್ರೀಟ್ ರೋಡ್ ಮಾಡಿದ್ದೀವಿ. ಇಲ್ಲದೇ ಇದ್ದಿದ್ದರೆ ಈಗ ಶೃಂಗೇರಿ ಪರಿಸ್ಥಿತಿ ಇನ್ನಷ್ಟು ಖರಾಬ್. ಈ ಗಾಂಧಿ ಮೈದಾನದಲ್ಲಿ ಪಾರ್ಕಿಂಗ್ ನಿಲ್ಲಿಸಿದ್ರ ಪರಿಣಾಮ ಪಟ್ಟಣ ಪಂಚಾಯಿತಿಯ ಇನ್ಕಮ್ ಹೋಗಿದ್ದು ಒಂದು ಕಡೆ ಆದರೆ, ಅಲ್ಲಿ ಕಸಗಳನ್ನು ತೆಗೆದೇ ಉಳಿದಿರೋದ್ರಿಂದಾಗಿ ಆರೋಗ್ಯದ ಸಮಸ್ಯೆಯು ಭಕ್ತರ ಮೇಲೆ ಪರಿಣಾಮ ಬೀರುತ್ತೆ. ಈಗ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು ಅಲ್ಲಿ ನಿಲ್ಲಿಸಬಾರ್ದು ಅಂತ. ಈಗ ಎಲ್ಲಿ ನಿಲ್ಲಿಸ್ತಾ ಇದ್ದಾರೆ? ಆವಾಗ ಟ್ರ್ಯಾಕ್ ಇತ್ತು, ಗಾಡಿಗಳನ್ನು ಕರೆಕ್ಟಾಗಿ ನಿಲ್ಲಿಸ್ತಿದ್ರು, ರಿವರ್ಸ್ ತೆಗಿಬೋದಾಗಿತ್ತು, ಹೋಗೋ ಗಾಡಿಗಳಿಗೆ ಬರೋ ಗಾಡಿಗಳಿಗೆ ಒಂದು ದಾರಿ ಇತ್ತು. ಈಗ ಕೇಳೋರಿಲ್ಲ, ಹೇಳೋರಿಲ್ಲ, ಮನಸ್ಸ ಇಚ್ಛೆ ತಂದು ನಿಲ್ಲಿಸ್ತಾರೆ, ಅವರವರೇ ಹೊಡ್ಕೊಂತಾರೆ, ನನ್ನ ಗಾಡಿ ಅಡ್ಡ ನೀನ್ಯಾಕೆ ನಿಲ್ಲಿಸಿದ್ದೆ ಅಂಥೇಳಿ. ಇದರಿಂದ ಸಂಘರ್ಷಕ್ಕೂ ದಾರಿಯಾಗಿದೆ. ಪಟ್ಟಣ ಪಂಚಾಯಿತಿಗೆ ಇನ್ಕಮ್ ಹೋಗಿದೆ, ಗಲೀಜಾಗಿದೆ ಮತ್ತು ಸಂಘರ್ಷಕ್ಕೆ ದಾರಿಯಾಗಿದೆ. ನಾನು ಈ ಎಲ್ಲ ಕಾರಣಗಳನ್ನಿಟ್ಟು ಆ ಬಡ ಕುಟುಂಬಗಳಿಗೆ ಸರ್ಕಾರ ಕೋಗಿಲು ಮಾದರಿಯಲ್ಲಿ ಅವರಿಗೆ ಪರಿಹಾರವನ್ನು ಕೊಡಬೇಕು. ನಿಮಗೆ ಪಿಣರಾಯಿ ವಿಜಯನ್ನೇ ಹೇಳಬೇಕು ಅಂದರೆ ನಮಗೊಂದು ನಿಯೋಗನಾರು ಕರ್ಕೊಂಡು ಹೋಗ್ಬೇಕಾ ನೋಡ್ಬೇಕೀಗ. ಕೆ ಸಿ ವೇಣುಗೋಪಾಲ್ ಹತ್ರ ಕರ್ಕೊಂಡು ಹೋಗ್ಬೇಕಾ, ಪಿಣರಾಯಿ ವಿಜಯನ್ ಹತ್ರ ಕರ್ಕೊಂಡು ಹೋಗ್ಬೇಕಾ, ಪಾಕಿಸ್ತಾನದ ಹತ್ರ ನಿಯೋಗ ಹೋಗಬೇಕು ಅಂತ ಹೇಳೋದು ನಿದ್ರಗಣ್ಣಲ್ಲೂ ನಮ್ಮ ಆಲೋಚನೆಯಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಮತ್ತು ಪಾಕಿಸ್ತಾನ ಈ ಪದವನ್ನು ಹೇಳ್ತದೆ ಅಂತಂದರೆ ಕರ್ನಾಟಕದ ಸರ್ಕಾರದ ವೀಕ್ನೆಸ್ ಅದು. ಕರ್ನಾಟಕ ಸರ್ಕಾರದ ವೀಕ್ನೆಸ್ ಇಷ್ಟೊಂದು ಗಂಭೀರ ಆಗ್ತದೆ ಅಂತ ಹೇಳಿದ್ರೆ ಭಾಳ ಮನಸ್ಸಿಗೆ ನೋವು ಕೊಡುತ್ತೆ. ಅವರಿಗೆಲ್ಲರಿಗೂ ಪರಿಹಾರವನ್ನು ತಕ್ಷಣ ಕೊಡಬೇಕು. ಎರಡನೇದು, ಈ ಅಧಿಕಾರಿಗಳು ಶಾಸಕರ ಕೈಗೊಂಬೆಯಂತೆ ವರ್ತನೆ ಮಾಡಿ ಇವರ ಕಟ್ಟಡಗಳನ್ನು ಕಿತ್ತಾಕಿದ್ದಾರೆ. ಶಾಸಕರು ದ್ವೇಷ ಬಿಡಿ, ಅಭಿವೃದ್ಧಿ ಮಾಡಿ. ಈ ದ್ವೇಷ ಬಿಡಿ. ಈಗ ನಡೀತಾ ಇರೋ ಕಾಮಗಾರಿಗಳು ನೋಡ್ತಾ ಇದ್ದೀರಿ. ಟಾರ್ ಹಾಕಿ ಬೆನ್ನಿಗೆ ಹೋಗ್ತಾ ಇದ್ರೆ ಕಿತ್ಕೊಂಬರ್ತಾ ಇದೆ, ಕಾಳು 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 ಏರ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರಲಿ, ಕಾಳು ಏಳುತ್ತೆ ಅಂದರೆ ಖರಾಬಿದೆ ಅಂತ ಕೆಲಸ. ಟಾರ್ ಜಾಸ್ತಿ ಇದ್ದರೆ ಈ ಬಿಸಿಲಿಗೆ ಮೇಲ್ಗಡೆ ಬಂದು ಟಾರ್ ಲೇಯರ್ ನಿಲ್ಲುತ್ತೆ. ಇದು ಕಾಮಗಾರಿಯ ಕಳಪೆ ಇದೆ. ಹಣ ಮಾಡುವಂಥ ವಹಿವಾಟು ಮಾಡಬೇಡಿ. ಶೃಂಗೇರಿಯ ಜನರಿಗೆ ಭಕ್ತರು ತುಂಬ ಜನ ಬರೋರಿದ್ದಾರೆ, ಅದಕ್ಕಾಗಿ ಇದನ್ನು ಮಾಡಬೇಕು. ಗುಣಮಟ್ಟದ ಕಾಮಗಾರಿ ಅನ್ನೋದನ್ನು ನಾನು ಹೇಳ್ತಾ, ದ್ವೇಷ ಬಿಡಿ. ಈ ದ್ವೇಷದಿಂದ
ಇಲ್ಲಿ ಪಾರ್ಕಿಂಗ್ ನಡೀತಾ ಇದ್ರು ಕೂಡ ಅಲ್ಲ, ಗಾಡಿ ಬರೀ ರೋಡ್ ಬದಿ ಇಟ್ಕೊಂಡು ವ್ಯಾಪಾರ ಮಾಡೋಕ್ಕೂ ಬಿಡ್ತಾ ಇಲ್ಲ.
ಈ ನೋಡಿ, ದ್ವೇಷ ಎಲ್ಲಿ ತನಕ ಇದೆ ಶಾಸಕರದ್ದು ಅಂದರೆ, ಹೊಟ್ಟೆಪಾಡಿಗಾಗಿ ತಂದಿರೋ ಸಾಮಾನುಗಳು ಉಳಿದಿತ್ತಲ್ಲ, ಅದನ್ನೇನೋ ಟೇಬಲ್ ಮೇಲೆ ಇಟ್ಕೊಂಡು ಸೈಡಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡಿದ್ರು. ಅದನ್ನೂ ಕೀ ನೀವು ಮಾಡೋಂಗಿಲ್ಲ, ಅದನ್ನೂ ಕೀಳ್ತೀವಿ. ಈ ಯಾಕೆ ಅಧಿಕಾರಿಗಳಿಗೆ ಈ ಮನಸ್ಥಿತಿ ಬರುತ್ತೆ ಅಂದರೆ, ಓವರ್ಹೆಡ್ ಟ್ಯಾಂಕಲ್ಲಿ ಪ್ಯೂರ್ ವಾಟ್ರ್ ಇದ್ದರೆ ಕೆಳಗಡೆ ನೀವು ನಲ್ಲಿ ಹಾಕೋದೇ ಬೇಡ, ಅಕೇಸಿಯ ಬೆಣೆ ಹೊಡೆದ್ರೂ ಸಾಕು, ಒಳ್ಳೆ ನೀರೇ ಬರುತ್ತೆ. ಮೇಲ್ಗಡೆ ಪೊಲ್ಯೂಟೆಡ್ ವಾಟ್ರ್ ಇದ್ದರೆ ಕೆಳಗಡೆ ಚಿನ್ನದ ನಲ್ಲಿ ಹಾಕಿಬಿಟ್ರು ಪೊಲ್ಯೂಟೆಡೇ ಬರೋದು. ಇಲ್ಲಿ ಈ ಅಧಿಕಾರಿಗಳು ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅಂದರೆ, ಮೇಲಿರೋದು ಪೊಲ್ಯೂಟೆಡ್, ಇವು ಕೆಳಗಡೆ ಚಿನ್ನನೋ ಹಿತ್ತಾಳಿನೋ ಅಕೇಸಿಯಾನೋ ನಂಗಂತೂ ಗೊತ್ತಿಲ್ಲ, ಇವು ಹೊಸ ಮುಖಗಳು. ಆದರೆ ಶಾಸಕರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ಈ ದೌರ್ಜನ್ಯ ಮಾಡ್ತಾ ಇರೋದನ್ನು ನಾವು ಖಂಡಿಸ್ತೀವಿ. ಅಲ್ಲಿರೋರನ್ನ ಮತ್ತೊಮ್ಮೆ ಸೈಡಲ್ಲೂ ವ್ಯಾಪಾರ ಮಾಡೋಕ್ಕೆ ಬರದೆ ಕೀಳ್ತೀವಿ ಅಂದರೆ ಭಾರತೀಯ ಜನತಾ ಪಾರ್ಟಿ ಯಾವ ಇಲಾಖೆ ಅದನ್ನು ಕೀಳುತ್ತೋ ಆ ಕಚೇರಿಯ ಮುಂದೆ ಧರಣಿ ಮಾಡೋದು ಅನಿವಾರ್ಯ ಮತ್ತು ಅಲ್ಲಿ ಮಾಡ್ತೀವಿ. ಇನ್ನೂ ಹೆಚ್ಚು ಕಡಿಮೆ ಆದರೆ ಶಾಸಕರ ಮುಂದೆನೇ ಮಾಡಬೇಕಾಗತ್ತೆ, ಬೇರೆ ದಾರಿ ಇಲ್ಲ. ಬಡವರ ಹೊಟ್ಟೆ ಮೇಲೆ ಹೊಡಿಬೇಡಿ, ಇದು ಒಂದು ಪಾರ್ಟ್. ಇನ್ನೊಂದು ನೋಡಿ, ಎಲೆ ಚುಕ್ಕೆ ರೋಗದಲ್ಲಿ ರೈತ ಅತ್ಯಂತ ಸಂಕಷ್ಟದಲ್ಲಿದ್ದಾನೆ. ನೀವು ಬೇರೆ ಎಲ್ಲಿಯ ತೋಟಗಳನ್ನು ನೋಡೋಕೆ ಹೋಗಬೇಡಿ. ಈ ಶ್ರೀ ಗುರು ನಿವಾಸಕ್ಕೆ ಹೋಗ್ತೀವಲ್ಲ ಮಠದಲ್ಲಿ, ಅಲ್ಲೇ ಎರಡು ಸೈಡು ಮಠದ ತೋಟ ಇದೆ, ಹೊಳೆ ದಾಟದ ಕೂಡಲೇ ಹಳದಿ ಎಲೆ ಬಂದರೂ ಇತ್ತು ಅದು ತೋಟ, ಅದನ್ನು ನೋಡೋಕ್ಕೆ ಆಗ್ತಾ ಇಲ್ಲ. ಆ ಥರ ಎಲೆ ಚುಕ್ಕೆ ರೋಗದಲ್ಲಿ ಪೂರ್ತಿ ಕಿತ್ಕೊಂಡು ಹೋಗಿದೆ. ಬೇರೆ ಕಡೆ ಹೋಗಿ ಅಂತ ಹೇಳಲಿಲ್ಲ ನಾನು, ಕಣ್ಣು ಮುಂದ್ಗಡೆ ಮಠದ ತೋಟ. ಇನ್ಶೂರೆನ್ಸ್ ಕಂಪನಿ ಇನ್ಶೂರೆನ್ಸ್ ಕೊಡಬೇಕು, ಯಾಕೆ ಕೊಟ್ಟಿಲ್ಲ ಕೇಳಿದ್ರೆ ಕಂಪನಿ ಹೇಳುತ್ತೆ ಅತಿವೃಷ್ಟಿ ಘೋಷಣೆ ಆಗಿಲ್ಲ ಅಂತ. ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಇಷ್ಟೊಂದು ಮಳೆ ಬಂದಾಗಲೂ ಅತಿವೃಷ್ಟಿ ಘೋಷಣೆ ಆಗಿಲ್ಲ. ಅತ್ಯಂತ ಬಾಲಿಶ ಅಂದರೆ ಶಾಸಕರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಬಹುತೇಕ ಪತ್ರಿಕೆಗಳಲ್ಲಿ ಬಂದಿದೆ, ಅವರು ಪತ್ರಿಕಾಗೋಷ್ಠಿ ಬಂದಿರೋದು, ನೀವು ಬರೆದಿರೋದಲ್ಲ. ಏನು ಹೇಳಿದ್ದಾರೆ? ಬಿಸಿಲು ಬಿದ್ದ ಮೇಲೆ ಹೇಳ್ತಾರೆ ಅತಿವೃಷ್ಟಿ ಘೋಷಣೆ ಆಗಬೇಕು ಅಂತ ನಾನು ಕೇಳ್ತೀನಿ ಸರ್ಕಾರಕ್ಕೆ ಅಂತ. ಇದನ್ನು ಯಾವಾಗ ಕೇಳಬೇಕು? ನೀವು ನಿಮ್ಮ ಪತ್ರಿಕೆಗಳನ್ನು ನೋಡಿ, ನಾನು ಯಾವ ಪತ್ರಿಕೆ ಹೆಸರು ಹೇಳಲ್ಲ, ನನ್ನ ಹತ್ರ ನಾನು ವಾಟ್ಸಪ್ಪಲ್ಲಿ ಫೋಟೋನೂ ಹಾಕಿಟ್ಕೊಂಡೆ ಅದನ್ನು. ನಂಗೆ ಆಶ್ಚರ್ಯ ತಂದಿದೆ ಅದು. ಅದು ಅಕ್ಟೋಬರ್ನಲ್ಲೂ ಅಲ್ಲ, ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಘೋಷಣೆ ಆಗಬೇಕಾಗಿರೋದು ಇದು ಅತಿವೃಷ್ಟಿ. ಇವರು ಜನವರಿ, ಡಿಸೆಂಬರ್ ಎಂಡ್ ಜನವರಿನಲ್ಲಿ ನಾನು ಅತಿವೃಷ್ಟಿ ಘೋಷಣೆ ಮಾಡಬೇಕು, ನಾನು ಕೇಳ್ತೀನಿ ಸರ್ಕಾರನ, ಸುಮ್ಮನೆ ವಿರೋಧ ಪಕ್ಷಗಳು ಬಾಯಿಗೆ ಬಂದಂಗೆ ಮಾತಾಡ್ತವೆ ಅಂತ ಹೇಳ್ತಾರೆ. ಇದನ್ನು ಇಷ್ಟು ಹಗುರವಾಗಿ ತಗಂತಾರೆ ಅಂದರೆ, ಅತಿವೃಷ್ಟಿ ಘೋಷಣೆ ಆಗಿದ್ದರೆ ಈ ಕ್ಷೇತ್ರದ ಜನರಿಗೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಸ್ವಲ್ಪ ಏನೋ ಸಣ್ಣ ಪುಟ್ಟಕ್ಕೆ ಉಸಿರು ಬಿಡೋ ದುಡ್ಡಾರು ಬರ್ತಿತ್ತು. ಮಳೆ ಮಾಪನ ಕೇಂದ್ರ ಹಾಳಾಗಿದೆ ಅಂತ ಹೇಳಿದ್ರೆ ಅಳತೆದು, ಅದನ್ನು ತಮಗೊಂದು ಅಧಿಕಾರ ಕೊಟ್ಟಿದೆಯಲ್ಲ ಸಂವಿಧಾನದಲ್ಲಿ, ಕೆ ಡಿ ಪಿ ಮೀಟಿಂಗ್ ಮಾಡಿ ಮಳೆ ಹಿಡಿಯೋಷ್ಟೊತ್ತಿಗೆ ಯಾವ್ಯಾವ ಮಳೆ ಮಾಪನಗಳು ಏನಾಗಿದ್ದಾವೆ, ಏನು ನಡೆದಿದೆ,
ಮುಂದಿನ ವರ್ಷ ಇದೇ ಪ್ರಾಬ್ಲಮ್, ಮುಂದಿನ ವರ್ಷ ಬರಲ್ಲ, ಈ ವರ್ಷದ ವರದಿ ಮೇಲೆ ಬರಬೇಕಲ್ಲ.
ಈ ನಿಮಗೆ ಇದು ನಿಮ್ಗೆ ಗೊತ್ತಿರಲಿ, ನಿಮ್ಗೆ ಗೊತ್ತಿದೆ ಆದರೂ ಹೇಳ್ತೀನಿ, ಈಗ ಬಂದಿರೋದು ಮೊನ್ನೆದಲ್ಲ, ಅದ್ರ ಹಿಂದಿನ ಸರಿದು. ಈ ಮುಂದಿನ ಸರಿನೂ ಇನ್ಶೂರೆನ್ಸ್ ಬರೋದಿಲ್ಲ. ಯಾಕೆ ಅಂದರೆ ಮುಂದಿನ ಸರಿ ಬರೋದು ಈ ಮೊನ್ನೆ ಮಳೆಗಾಲದ ಆಧಾರದ ಮೇಲೆ. ಹಾಗಾಗಿ ಮುಂದಿನ ಸರಿಯೂ ರೈತರಿಗೆ ಇನ್ಶೂರೆನ್ಸ್ ಬರದೇ ಇರೋ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಒಟ್ಟಾರೆಯಾಗಿ ಶಾಸಕರು ಅವರ ಸುಖಕ್ಕಾಗಿ, ಅವರ ಎಂಜಾಯ್ಮೆಂಟಿಗಾಗಿ ಅಧಿಕಾರ ಹಿಡ್ಕೊಂಡಿದ್ದಾರೆ ಬಿಟ್ಟರೆ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಅಲ್ಲ. ಇದು ಶಾಸಕರ ವೈಫಲ್ಯ, ಶಾಸಕರ ದ್ವೇಷದ ರಾಜಕಾರಣ ಇದೆ, ಅಭಿವೃದ್ಧಿ ರಾಜಕಾರಣ ಇಲ್ಲ.
ಆಮೇಲೆ ನೀವು ಎಲ್ಲಿಯಾದರೂ ನೋಡಿ ದುರಂತದ ಕತೆಗಳು. ಅಲ್ಲೆಲ್ಲೋ ಒಂದು K S R T C bus stop depot ಅಂತ ಮಾಡ್ತಾರೆ, ಇಲ್ಲಿ ಶಂಕುಸ್ಥಾಪನೆ ಆಗುತ್ತೆ. ಎಲ್ಲಿ? ಗಣಪತಿ ದೇವಸ್ಥಾನದ ಹತ್ರ ಶಿಡ್ಲೆ ಶಂಕುಸ್ಥಾಪನೆ ಆಗುತ್ತೆ. ಇವರೇ ಬಂದು ಮಾಡ್ತಾರೆ. ಮೂರ್ನಾಲ್ಕು ಕೋಟಿ ರೂಪಾಯಿ ದುಡ್ಡಿಟ್ಟು ಅಲ್ಲಿ ಹೋಗ್ತಾರೆ. ಆ ದುಡ್ಡು ಪೂರ್ತಿ ಆ ತ್ಯಾವಣದ ಗುಡ್ಡದ ಮಣ್ಣು ತೆಗೆದು ಲೇಔಟ್ ಮಾಡೋರಿಗೆ ಮಾರ್ತಾರೆ. ಈ ಬಂದಿರೋ ದುಡ್ಡು ಪೂರ್ತಿ ಆ ಮಣ್ಣು ತೆಗಿಯಕ್ಕೆ ಎರಡು ಕಡೆ ದುಡ್ಡು, ಮಣ್ಣು ಮಾರಿದ್ದಕ್ಕೊಂದು ದುಡ್ಡು, ಲೇಔಟಿಗೊಂದು ದುಡ್ಡು, ಅಥವಾ ಇದಕ್ಕೆ ತೆಗೆದಿದ್ದಕ್ಕೊಂದು ದುಡ್ಡು. ಆ ಹಾಸ್ಪಿಟ್ಲಿಗೆ ತುಂಬ ಹೋರಾಟ ಮಾಡಿದರು ಶೃಂಗೇರಿಯ ಯುವನ ಮುಖಂಡರುಗಳೆಲ್ಲ ಹೋರಾಟ ಮಾಡಿದರು. ಬಸವರಾಜ ಬೊಮ್ಮಾಯಿಯವರು ಅದಕ್ಕೆ ಅರವತ್ತೆಂಟು ಲಕ್ಷ ರೂಪಾಯಿ ಕೊಟ್ಟು ಫಾರೆಸ್ಟ್ ಕ್ಲಿಯರೆನ್ಸಿಗೆ ಅದಕ್ಕೊಂದು ಜಾಗನೂ ತೋರಿಸ್ತು. ಆ ಜಾಗ ಬಿಟ್ಟು ಯಾಕೆ ಇವರು ಇಲ್ಲಿಗೆ ಬಂದಾರೆ ಗೊತ್ತಿಲ್ಲ. ಇದೊಂಥರ ಒಂದು ಕಿಲೋಮೀಟ್ರ್ ಇದೆ ರೋಡ್ ಸೈಡು. ಯಾವ ಪೇಷಂಟ್ಗಳು ಹಾಸ್ಪಿಟ್ಲಲ್ಲಿ ಒಂದು ಕಡೆಗೆ ಹೋಗಂಗಿಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇನ್ನೊಂದು ಟ್ಯಾಕ್ಸಿ ಮಾಡ್ಕೊ ಆಟೋ ಮಾಡ್ಕೊಬೇಕಲ್ಲಿ. ಮತ್ತು ಅದು ರೋಡ್ ಮಾರ್ಜಿನ್ನಿಗಿದೆ.
ರೋಡ್ ಮಾರ್ಜಿನಲ್ಲೇ ಬಿಲ್ಡಿಂಗ್ ಆಗ್ತದೆ.
ಅದು ರೋಡ್ ಮಾರ್ಜಿನಲ್ಲಿ ಬಿಲ್ಡಿಂಗ್ ಆಗುತ್ತಲ್ಲ, ಅದನ್ನು ಯಾವತ್ತೋ ಒಂದಿನ ನ್ಯಾಷನಲ್ ಹೈವೇನೋ ಇನ್ನೊಂದೋ ಪ್ರಪೋಸಲ್ ಆದರೆ ಏನು ಮಾಡ್ತೀರಿ? ಯಾಕಲ್ಲಿ ಮಾಡ್ತಾಯಿದ್ದೀರಿ? ಮುನ್ನೂರು ನಾನ್ನೂರು ಮರಗಳ ಮಾರಣ ಹೋಮ ಮಾಡಿದ್ದೀರಲ್ಲಿ. ಹೋಗಲಿ, ಜನಕ್ಕಾಗಿ ಅದನ್ನು ಮಾಡಬೇಕಾಗ್ಬೋದು ಕೆಲ ಸರಿ, ಆದರೆ ಆ ಜಾಗ ಸೂಟಬಲ್ ಇದೆಯಾ? ಅದು ದುಡ್ಡು ಮಾಡೋ ಕಾರ್ಯಕ್ರಮ. ಇನ್ನೊಂದು ಏನದು, ಕಸ ವಿಲೇವಾರಿ ಘಟಕ. ಪಟ್ಟಣ ಪಂಚಾಯತಿ ಇರೋ ತನಕ ಸುಮ್ಮನಿದ್ರು, ಅದು ಹೋದ ಮಾರನೇ ದಿನ ಮತ್ತೆ ಮಣ್ಣು ವ್ಯಾಪಾರ ಅಲ್ಲಿ. ನಮ್ಮ ಅಧಿಕಾರಿಗಳಿಗೆ ಮರಳು ಹೊಡಿತಾ ಇರೋದು ಕಣ್ಣಿಗೆ ಕಾಣ್ತಾ ಇಲ್ವಾ? ಈ ಮಣ್ಣಿನ ದಂಧೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಈ ಕಳಪೆ ಕಾಮಗಾರಿ ಕಣ್ಣಿಗೆ ಕಾಣ್ತಾ ಇಲ್ವಾ? ನೀವು ಇವೆಲ್ಲವನ್ನು ಬಿಟ್ಟು ನೀವು ಹಿಡ್ಕೊಂಡಿರೋದು ಯಾವುದು ಅಂದರೆ ಮಠದ ಸುತ್ತ ಇರೋ ಹೊಳೆ ಇದರೊಳಗಡೆ ಪಾರ್ಕಿಂಗ್ ಇದ್ದವರದ್ದು ಪಾರ್ಕಿಂಗ್ ತೆಗೆಯೋದು, ಮೂವತ್ತ್ಮೂರು ಕುಟುಂಬಗಳನ್ನು ರಸ್ತೆಗೆ ತಂದು ಹಾಕೋದು. ಇದು ನಾನು ನಿಮ್ಗೆ ಹೇಳಿದ್ದು. ಇಲ್ಲಿ ದ್ವೇಷದ ರಾಜಕಾರಣ ಇದೆ ಮತ್ತು ಭ್ರಷ್ಟಾಚಾರದ ರಾಜಕಾರಣ ಇದೆ. ನಾನು ನಿಮಗೆ ಹೇಳಬೇಕಾಗಿಲ್ಲ, ನೀವು ಸೋಮೋಟ ಬರೆಯೋಕ್ಕಾಗಲ್ಲ ಅನ್ನೋದಕ್ಕೆ ನಾನು ಹೇಳ್ತಿದ್ದೀನಿ ಬಿಟ್ಟರೆ ಮತ್ತು ಇದಿಷ್ಟು ನಿಮಗೆ ಗೊತ್ತಿರೋ ವಿಷಯ. ನೀವು ಎಲ್ಲಿ ಹೋಗಿ ನಾನು ಹೇಳಿದ ಎಲ್ಲ ಜಾಗಗಳನ್ನು ಒಂದು ರೌಂಡ್ ನೀವು ನೋಡ್ಕೊಂಬಂದರೆ ಜೀವರಾಜ್ ಕಡಿಮೆ ಹೇಳದ್ನಲ್ಲ, ಇನ್ನೂ ಜಾಸ್ತಿ ಇದೆಯಲ್ಲ ಇಲ್ಲಿ ಅಂತ ಅನಿಸುತ್ತೆ. ಈಗ ಬಹುಶಃ ಕೆ ಎಸ್ ಆರ್ ಟಿ ಡಿಪೋಗೆ ಬಂದಿದ್ದ ದುಡ್ಡು ಮಣ್ಣು ತೆಗಿಯೋಕ್ಕೆ ಖಾಲಿಯಾಗಿದೆ.
ಮತ್ತು ಡಿಪೋ ಆಗಲ್ಲ ಅದು, ಡಿಪೋಗೆ ಮತ್ತೊಂದು ಸಾರಿ ಸ್ಯಾಂಕ್ಷನ್ ಆಗಬೇಕು. ಏನು ನಡೀತಾ ಇದೆ ಅರ್ಥ ಆಗದ ಸನ್ನಿವೇಶದ ನಡುವೆ ಇದಿದೆ. ಹಾಗಾಗಿ ನಾನು ರೈತರಿಗೆ ತೀವ್ರ ಅನ್ಯಾಯ ಇನ್ಶೂರೆನ್ಸಿಂದು ಮತ್ತು ಈ ಕುಟುಂಬಗಳಿಗಾದ ಅನ್ಯಾಯ, ನಮಗೆ ಕೇರಳದಿಂದ ಇನ್ ಇನ್ಸ್ಟ್ರಕ್ಷನ್ ಬರಲಿ ಅಂಥೇಳಿ ನಾನು ಸರ್ಕ್ಯಾಸ್ಟಿಕ್ಕಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿಯ ಸರ್ಕಾರಕ್ಕೆ ಯಾವ ಜೀವಂತಿಕೆ ಇಲ್ಲ. ಬಾಂಗ್ಲಾದಿಂದ ಬಂದವರಿಗೆ ಮನೆ ಕೊಡ್ತಾರೆ ಮತ್ತು ಅಲ್ಲಿರೋರಿಗೆ ಯಾವುದೇ ದಾಖಲೆ ಇಲ್ಲ, ಅವರಿಗೆ ಫ್ಲಾಟ್ ಇವತ್ತು ಸ್ಯಾಂಕ್ಷನ್ ಅಂತೆ. ಇವತ್ತು ಏನು ಅನ್ಯಾಯ ಇದು? ಕರ್ನಾಟಕದ ಜನರಿಗೆ, ನಮ್ಮೂರ ಜನರಿಗೆ, ನಮ್ಮ ರಾಜ್ಯದ ಜನರಿಗೆ ಈ ಸರ್ಕಾರ ಉಪಕಾರ ಮಾಡಲಿ. ಬಾಂಗ್ಲಾದಿಂದ ತಂದು ಇದೇ ಥರ ಇಲ್ಲಿ ಹಾಕಿ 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 ಮುಂದೊಂದು ದಿನ ಈ ರಾಜ್ಯ ದೇಶವನ್ನು ಬಾಂಗ್ಲಾದಲ್ಲಿ ಆಗ್ತಾ ಇದೆಯಲ್ಲ, ಆ ಥರದ ಘಟನೆಯತ್ತ ದೂಡಬೇಡಿ. ಇದು ನಾನು ಅವರಿಗೆ ಕಟ್ಟ ಕಡೆಯ ಸಲಹೆ ಕೊಡ್ತೇನೆ. ನೋಡಿ ಸರ್, ಇದೇನಾಗುತ್ತೆ, ಸರ್ಕಾರಕ್ಕೆ ಒಂದು ಅಧಿಕಾರ ಇದೆ, ಅದು ಸರ್ಕಾರ ಏನನ್ನು ಬೇಕಾದ್ರೆ ತೀರ್ಮಾನಿಸ್ತಾರೆ. ಅವ್ರು ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ರೆ, ನಾನು ಒಬ್ಬ ಮಂತ್ರಿಯಾಗಿ ನನಗೆ ಆ ಅನುಭವ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಸರ್ಕಾರ ಈ ಥರ ಇದಾಗಿದೆ, ಇವರದ್ದು ಇವರಿಗೆಲ್ಲ ನಿರಾಶ್ರಿತರಾಗಿದ್ದಾರೆ, ಇವರಿಗೆ ಕೊಡಬೇಕು ಅಂಥೇಳಿ ಯೋಚನೆ ಮಾಡಿದ್ರೆ ಸರ್ಕಾರ ಕೊಡುತ್ತೆ. ಕೊಡ್ತಾ ಯಾರಿಗೆ ಕೊಡ್ತಾ ಇದ್ದೀವಿ ಅನ್ನೋದು ಪ್ರಶ್ನೆ. ಅವರೆಲ್ಲರೂ ಬಂದಿರೋದು ಅಲ್ಲೆಲ್ಲೋ ಕಲ್ಕುವರೆಗೆ ಕಲ್ಲು ಹೊಡಿಯೋಕ್ಕೆ ಬಂದಿರೋರು, ಅದೇನೋ ಬಾಡಿಗೆ ಕೊಟ್ಟಿರೋ ಮನೆಗಳನ್ನು ಕಟ್ಟಿ ಕೆಲವರು ಬಾಡಿಗೆ ಕೊಟ್ಟಿದ್ದಾರೆ. ಈ ಥರ ಇರೋದನ್ನು ಸರ್ಕಾರ ಇರುವ ಅಧಿಕಾರವನ್ನು ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು, ಇದಕ್ಕಲ್ಲ. ನೋಡಿ, ಇಲ್ಲಿ ಮಧುಗುಂಡಿನಲ್ಲಿ ಪ್ರವಾಹದಲ್ಲಿ ತೊಳೆದು ಹೋದರು, ಚಿಕ್ಕಮಗಳೂರಲ್ಲಿ ತೊಳೆದು ಹೋದರು, ಈ ಕ್ಷೇತ್ರದಲ್ಲಿ ತೊಳೆದು ಹೋದರು, ಕೊಡಗಿನಲ್ಲಿ ತೊಳೆದು ಹೋದರು. ಯಾವಾಗ? ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು. ಇವತ್ತಿನ ತನಕ ಮಾಡಿದ್ದೀವಾ? ಯಾರು ಆದ್ಯತೆ ನಿಮಗೆ? ಅವರಿಗೆ ಫ್ಲ್ಯಾಟ್ ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಒಂದು ಜಾತಿಯ ಆಧಾರದ ಮೇಲೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬಾರ್ದು. ಈ ದೇಶದ ಜನರಿಗಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಒತ್ತಾಯ.
ಸರ್, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನ ಇತ್ತಲ್ಲ, ಬರ್ತಾ ಇದೆಯಲ್ಲ, ಇದನ್ನು ಕಾಮಗಾರಿ ಮಾಡಿದ್ದು ನೋಡಿದಾಗ ಇದು ಈ ಮಳೆ ಬಂದು ಹಾನಿಯಾದವರು ಎಷ್ಟೋ ಜನ ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೆ ಕೆಲಸ ಆಗಿದೆ, ಬೇರೆ ಇವರು ಇಷ್ಟ ಬಂದವ್ರಿಗೆ ಕೊಟ್ಟಿದ್ದಾರೆ.
ನಿಮಗೆ ಈ ಜಲ್ ಜೀವನ್ ಮಿಷನ್ ನೀವೇನು ಬರೆಯೋಕ್ಕಾಗಲ್ಲ, ಆದರೂ ನೀವು ಇಟ್ಕೊಳ್ಳಿ. ಜಲ್ ಜೀವನ್ ಮಿಷನ್ ಇದೆಯಲ್ಲ, ಇದರಂಥ ಒಂದು ಇದು ಉದ್ದಾಗುತ್ತೆ, ನೀವೇನು ಇವತ್ತು ಬರೀರಿ ಅಂತ ನಾನು ಹೇಳ್ತಿಲ್ಲ. ಜಲ್ ಜೀವನ್ ಮಿಷನ್ ಒಂದು ದುರಂತದ ಕತೆ. ಮೋದಿಯವರು ಕನಸು ಕಟ್ಟಿ ಪ್ರತಿ ಮನೆಗಳಿಗೆ ನೀರಂತ ಕೊಟ್ಟಾರೆ. ರೋಡ್ ಸೈಡ್ ಅಗದಿರೋದು, ಒಂದು ಕರಿ ಪೈಪ್ ಹಾಕಿದ್ದು, ಕೆಂಪು ಪೈಪು ಹಸಿರು ಪೈಪ್ ಆಚೆಗೀಚೆಗೆ ಹಿಂಗೆ ಕೊಟ್ಟಿದ್ದು. ಬೋರ್ವೆಲ್ಲಿಗೊಬ್ಬ ಮಂತ್ರಿ ಈ ಕ್ಷೇತ್ರದಲ್ಲಿ, ಅವನು ಹುಟ್ಟುಹಬ್ಬ ಎನ್ ಆರ್ ಪುರದ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಾಗಿಲಲ್ಲಿ ಪೊಲೀಸರು ಬ್ಯಾರಿಕೇಡ್ ಇಡಿಸಿ ರಾತ್ರಿ ಕೇಕ್ ಕತ್ತರಿಸಿ ಸಾಯಂಕಾಲ ಹಾಸ್ಪಿಟ್ಲು ಬಾಗಿಲಲ್ಲಿ ಪಟಾಕಿಗಳನ್ನು ಹೊಡೆದು ಸಂಭ್ರಮ. ಕೇಕ್ ಅಲ್ಲಿ ತಿಂದು ಬರೋದು ಬೋರ್ವೆಲ್ ಮಂತ್ರಿ ಅಂತವರು. ವ್ಯಕ್ತಿ ಹೆಸರೆಲ್ಲ ಬೇಡ ನಮಗೆ. ಆರುನೂರು ಅಡಿಯ ಬೋರ್ವೆಲ್ ಬಿಲ್ಲಾಗಿರೋವು, ಇನ್ನೂರು ಅಡಿ ಕೇಸಿಂಗ್ ಇರೋವು. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ನೀವು ಬೋರ್ವೆಲ್ಗಳನ್ನು ಈ ಕ್ಯಾಮ್ರಾ ಇದೆ ಚೆಕ್ ಮಾಡಿ. ಇನ್ನೂರೈವತ್ತು ಮುನ್ನೂರು ಅಡಿ ಮೇಲೆ ಹೊಡೆದಿಲ್ಲ. ನಮ್ಮ ಸ್ನೇಹಿತರೊಬ್ಬರು ಆರ್ ಟಿ ಐ ಎಲ್ಲ ಹಾಕಿಯಾರ ಕೊಪ್ಪಕ್ಕೆ, ಇದಕ್ಕೆ ದಾಖಲೆಗಳನ್ನು ಆರ್ ಟಿ ಐಲಿ ಕೊಡಿ ಅಂತ. ಉತ್ತರ ಏನು ಕೊಟ್ಟಾರ ಗೊತ್ತಾ? ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕಟ್ಟಿದರೆ ಕೊಡ್ತೀವಿ ಅಂತ. ಅಂದರೆ ಅವನು ತಗೊಳ್ಳೇಬಾರ್ದು. ಯಾವುದಾದ್ರೂ ಜಲ್ಜೀವನ್ ಮಿಷಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ವಲ್ಪ ಚುರುಕಿದ್ದ, ಬೋರ್ಡ್ ಚೆನ್ನಾಗಿತ್ತು, ಬೋರ್ಡ್ ಮೆಂಬರ್ಸ್ ಎಲ್ಲ ಆ್ಯಕ್ಟಿವ್ ಇದ್ದರು ಅಂದರೆ ಅವ್ರನ್ನಲ್ಲಿ ಪೈಪ್ಲೈನನ್ನು ಇದಕ್ಕೆ ಕನೆಕ್ಟ್ ಮಾಡ್ಕೊಂಡಾರೆ. ಜಲ್ಜೀವನ್ ಮಿಷಿನಿಂದ ನೀರು ಬಂದಿಲ್ಲ. ನಿಮಗೆ ಎನ್ ಆರ್ ಪುರ ನೋಡಿದಿರಿ. ಎನ್ ಆರ್ ಪುರ ಟೌನಲ್ಲಿ ಕುಡಿಯೋ ನೀರಿನ ಯಾವ ಸಮಸ್ಯೆಯೂ ಇಲ್ಲ. ಅದಕ್ಕೆ ಸಫಿಷಿಯೆಂಟ್ ಬೋರ್ವೆಲ್ಗಳಿದ್ದಾವೆ ಮತ್ತು ಟ್ವೆಂಟಿ ಫೋರ್ ಅವರ್ಸ್ ನೀರು ಕೊಡ್ತಾರೆ ಅವರು. ಬೇಕಂತ ಹೇಳಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಾರೆ. ಈ ಅಮೃತ್ ಯೋಜನೆಯಲ್ಲಿ ನಾನಿದ್ದಾಗ ಬಂದಿತ್ತು ಅದು ಚರ್ಚೆಗೆ. ನಾನು ನಮಗದರ ಅವಶ್ಯಕತೆ ಇಲ್ಲ, ಕೊಪ್ಪಕ್ಕೆ ಮಾತ್ರ ನಮಗದರದ್ದು ಅವಶ್ಯಕತೆ ಬರ್ಬೋದು. ಹರಿಹರಪುರದಿಂದ ನೀರನ್ನ ಕೊಪ್ಪಕ್ಕೆ ಆಗ ಎಂಟು ಇಂಚ್ ಪೈಪ್ ಹಾಕಿದ್ದಾರೆ, ಈಗ ದೊಡ್ಡದಾಕ್ಬೇಕು ಪೈಪು ಮತ್ತು ದೊಡ್ಡ ಮೋಟ್ರ್ ಹಾಕ್ಬೇಕೀಗ ಮೂರು ಕಡೆ ಅಂತ ಕೇಳಿದ್ದೆ. ಇವೆರಡೂ ಕಡೆಗೆ ಅಮೃತ್ ಯೋಜನೆಯಲ್ಲಿ ದುಡ್ಡು ಬಂದಿದೆ. ಎನ್ ಆರ್ ಪುರಕ್ಕೆ ನೀರು ಎಲ್ಲಿಂದ ತರ್ತಾರೆ ಗೊತ್ತಾ? ಎನ್ ಆರ್ ಪುರಕ್ಕೊಂದು ಭಾಗ್ಯ, ಬಲಗಡೆ ಸೈಡು ಹಿಂಗೆ ಹೋಗ್ತಿರಲ್ಲ ನೀವು, ಭದ್ರಾ ನದಿ ಇದೆ, ಎಡಗಡೆ ಸೈಡು ತುಂಗಾ ನದಿ ಇದೆ. ಈ ಭದ್ರಾ ನದಿ ಮತ್ತು ಬ್ಯಾಕ್ವಾಟರ್ ಎನ್ ಆರ್ ಪುರದಿಂದ ಏರಿಯಲ್ಲಿಗೆ ಹೋದರೆ ಒಂದು ಕಿಲೋಮೀಟ್ರ್ ಇರ್ಬೋದು, ರೋಡಲ್ಲಿ ಹೋದರೆ ಎರಡು ಕಿಲೋಮೀಟ್ರ್ ಇದೆ. ಬೇಕಾದ್ರೆ ಯಾರು ಹೋಗಿ ನೋಡ್ಕೊಂಬನ್ನಿ. ಇವ್ರು ನೀರು ಎಲ್ಲಿಂದ ತರ್ತಾ ಇದ್ದಾರೆ ಗೊತ್ತಾ ಎನ್ ಆರ್ ಪುರಕ್ಕೆ? ಮುತ್ತಿನಕೊಪ್ಪದಿಂದ ಮುಂದೆ ದೋಣಿಗಂಡಿ ಉಂಟಲ್ಲ, ಅಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ದೂರದಿಂದ ಎನ್ ಆರ್ ಪುರಕ್ಕೆ ಅಮೃತ ಯೋಜನೆಯಲ್ಲಿ ನೀರು ತರ್ತದಾರೆ.
ನೀವು ಇದಕ್ಕೇನಾದರೂ ಒಂದು, ನಾನು ಎನ್ ಆರ್ ಪುರ ಸಭೆಯಲ್ಲಿ ಪ್ರತಿಭಟನೆ ಮಾಡಿ ಹೇಳಿದ್ವಿ, ಇದು ಏನಿದು, ಏನು ಮಾಡೋಕ್ಕೆ ಹೊರಟಿದ್ದೀರಿ ನೀವು, ಯಾರು ಸ್ವಿಚ್ ಹಾಕೋರು ಯಾರಲ್ಲಿ, ಎಲ್ಲಿ ಮುತ್ತಿನಕೊಪ್ಪಕ್ಕೆ ಹೋಗಿ ಇದ್ರ ಮೇಂಟೆನೆನ್ಸ್ ಯಾರು? ನೀವು ತರಲೇಬೇಕು ಅಂದರೆ ಬ್ಯಾಕ್ವಾಟ್ರಿಂದ ಬೇಡ, ಭದ್ರಾದಿಂದ ತಂದರೆ ಎರಡೇ ಕಿಲೋಮೀಟ್ರು. ನಿಮಗೆ ಇದಕ್ಕಿಂತ ಉದಾಹರಣೆ ಇನ್ನೇನಾದ್ರು ಬೇಕಿದ್ರೆ ಹೇಳಿ.
ಇಲ್ಲಿ ಶೃಂಗೇರಿ ತಾಲೂಕಲ್ಲೂ ಅದೇ ಥರ ಇದೆ ಸರ್. ಸೋರ್ಸ್ ಭಾಳ ಚೆನ್ನಾಗಿದೆ, ಇವ್ರು ಹೊಸದಾಗಿ ಎಂಥದ್ದು ಮಾಡಿ ಎಂಥದ್ದೆಲ್ಲ ಮಾಡ್ತಾ ಇದ್ದಾರೆ ಮಾರ್ರೆ. ಸುಮ್ಮನೆ ದುಡ್ಡು ವೇಸ್ಟ್ ಎಲ್ಲ ಸರ್.
ಇಲ್ಲ ರೀ ಸರ್, ತು ನಿಮಗೆ ನಿಮಗೆ ನಾನು ಇದಕ್ಕೆ ಹೇಳ್ತೀನಿ, ಏನು ನೀವೇನು ಸುಮ್ಮನೆ ನಾವೇ ಡಿಸ್ಕಷನ್ನಿಗೆ ಅಂತ ಹೇಳ್ತೀನಿ.
ನಂಗೆ ಹತ್ತು ಕಡೆ ಆಗಿದೆ.